ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಈವ್ನಿಂಗ್ ಟೈಮಲ್ಲಿ ನಾವು ಟೆರೆಸ್ ಹತ್ರ ಬಂದಿದ್ದೀವಿ. ಇಲ್ಲಿ ಬೆಕ್ಕಿನ ಮರಿಗಳಿತ್ತಲ್ವ, ಖುಷಿ ಅದ್ರ ಜೊತೆಗೆ ಆಟ ಆಡ್ತಾ ಇದ್ದಾಳೆ. ಒಂದು ಸ್ವಲ್ಪ ಟೆರೆಸ್ ಮೇಲೆ ವಾಕ್ ಮಾಡಿ, ಹಾಗೆ ನನ್ನ ಗುಲಾಬಿ ಗಿಡಕ್ಕೆ ನಾನು ಒಂದು ದ್ರವ ರೂಪದ ಗೊಬ್ಬರವನ್ನು ಕೊಡೋದಿತ್ತು, ಅದನ್ನು ಕೂಡ ಗಿಡಕ್ಕೆ ಹಾಕಿ ಹೋಗೋಣ ಅಂತೇಳಿ ಬಂದಿದ್ದೀನಿ. ರೆಡಿ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಳ್ಳುತ್ತೆ. ಅದಕ್ಕೆ 1 ರೂಪಾಯಿ ಕೂಡ ಖರ್ಚು ಮಾಡಬೇಕಂತಿಲ್ಲ, ಮನೆಯಲ್ಲೇ ಇರೋ ವಸ್ತುವನ್ನು ಬಳಸಿ ರೆಡಿ ಮಾಡ್ಕೊಳ್ಳುವಂಥದ್ದು. ಹಾಗೆ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಾನಿಲ್ಲಿ ಡೇಟ್ ಬಾರ್ ಆಗಿರುವಂಥ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಮತ್ತು ವಿಟಮಿನ್ ಟ್ಯಾಬ್ಲೆಟ್ ಎಲ್ಲ ಇರೋದನ್ನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಗಿಡಗಳಿಗೆ ತುಂಬಾ ಒಳ್ಳೆಯದು. ಗಿಡ ತುಂಬ ಚೆನ್ನಾಗಿ ಹೂ ಬಿಡೋದ್ರಲ್ಲಿ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಇದನ್ನ ಚೆನ್ನಾಗಿ ಜಜ್ಕೊಳ್ತಾ ಇದ್ದೀನಿ ಕುಟ್ಟಾಣಿಯಲ್ಲಿ. ನೀವು ಬೇರೆ ಬೇರೆ ಟ್ಯಾಬ್ಲೆಟ್ಸ್ ಕೂಡ ಹಾಕ್ಬೋದು. ಚೆನ್ನಾಗಿ ಕುಟ್ಕೊಂಡ್ಬಿಟ್ಟು ಟೀ ಮಾಡಾದಮೇಲೆ ಇರುವಂಥ ಟೀ ಪಾತ್ರೆಗೆ ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಂಗನ್ನು ಕೂಡ ತಗೊಳ್ತಾ ಇದ್ದೀನಿ ನಾನು. ಚಿಕ್ಕ ಇಂಗಿನ ಚೂರನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಟೀ ಮಾಡುವಾಗ ಹಾಲನ್ನು ಬೆರೆಸಿ ಮಾಡಿದಂಥ ಟೀ ಪೌಡ್ರಿಗೇ ನಾನು ಇದನ್ನ ಹಾಕ್ತಿದ್ದೀನಿ. ಹಾಲಲ್ಲೂ ಕೂಡ ಕ್ಯಾಲ್ಶಿಯಮ್ ಇರುತ್ತಲ್ಲ, ಅದಕ್ಕೆ ಸಕ್ಕರೆಯನ್ನು ನಾವು ಆ್ಯಡ್ ಮಾಡಿರಬಾರ್ದು. ಅದ ನಂತರ ಇದಕ್ಕೆ 2 ದಿನ ಮುಚ್ಚಿಟ್ಟು ನಂತರ ಅದನ್ನು ಚೆನ್ನಾಗಿ ನೀರು ಮಿಕ್ಸ್ ಮಾಡಿ ನನ್ನ ಗಿಡಗಳಿಗೆ ಹಾಕ್ತಾ ಇದ್ದೀನಿ. ನಮ್ಮ ಊರ ಕಡೆಯಿಂದ ತೊಗೊಂಡು ಬಂದಂಥ ಕರಿಬಾಳೆಹಣ್ಣಿನ ಕೊನೆ ಬೆಂಗಳೂರಿಗೆ ತಂದು ಒಂದು ತಿಂಗಳದ ಮೇಲೇ ಆದಮೇಲೆ ಅದು ಹಣ್ಣಾಗಿತ್ತು. ಒಂದೇ ಸಾರಿ ಎಲ್ಲವೂ ಹಣ್ಣಾಗೋಯಿತು. ಒಂದೇ ಸಾರಿ ಅಷ್ಟೊಂದು ತಿನ್ನೋದಕ್ಕಾಗೋದಿಲ್ಲ, ಆದರೆ ಅದನ್ನ ಎಸೆಯೋದಕ್ಕಂತೂ ಮನಸ್ಸಾಗಲ್ಲ. ತುಂಬ ಚೆನ್ನಾಗಿದೆ ಬಾಳೆಹಣ್ಣು. ಅದಕ್ಕೋಸ್ಕರ ಎಲ್ಲ ಬಾಳೆಹಣ್ಣನ್ನು ಆರುಷಿ ಹತ್ರ ಸಿಪ್ಪೆ ತೆಗೆಯೋದಕ್ಕೆ ಅಂತ ಒಳ್ಳೆ ಕೆಲಸ ಕೊಟ್ಟೆ. ಅವಳೆಲ್ಲ ಸಿಪ್ಪೆ ತೆಗೆದು ಈ ರೀತಿ ಕಟ್ ಮಾಡಿಕೊಟ್ಲು. ಹಾಗೆ ಇನ್ನೊಂದಿಷ್ಟು ಏಲಕ್ಕಿ ಬಾಳೆಹಣ್ಣು ಕೂಡ ಇತ್ತು, ಅದನ್ನು ಖುಷಿ ಇಲ್ಲಿ ಸಿಪ್ಪೆ ತೆಗೆದು ಈ ರೀತಿ ಕಟ್ ಮಾಡ್ತಾ ಇದ್ದಾಳೆ. ಇದು ಯಾವುದನ್ನು ಹಾಳು ಮಾಡ್ದಿರೋ ಥರ ನಾವು ಹೇಗೆ ಬಳಸ್ಕೋಬೋದು ಅನ್ನೋದನ್ನು ತೋರಿಸ್ತೀನಿ ಇವಾಗ. ಇವಾಗ ಇದೆಲ್ಲ ಕಟ್ ಮಾಡ್ಕೊಂಡಿದ್ದಾಯ್ತಲ್ಲ, ಕಟ್ ಮಾಡ್ಕೊಂಡಾದಮೇಲೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು ನಾವು ಅದನ್ನು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವಾಗಲೇ ಉಪ್ಪು ಬೆಲ್ಲ ಎಲ್ಲ ಹಾಕ್ಕೋಬೋದು, ಇಲ್ಲ ಆಮೇಲೂ ಹಾಕ್ಕೋಬೋದು. ನಾನೀಗ ಮಿಕ್ಸಿ ಜಾರಲ್ಲಿ ಕಟ್ ಮಾಡಿದಂಥ ಬಾಳೆಹಣ್ಣನ್ನು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಹಾಗೆಯೇ ಬೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ ಸಿಹಿಗೆ, ಯಾಕೆಂದರೆ ಅದನ್ನ ಚೆನ್ನಾಗಿ ಕಾಯಿಸ್ಕೋಬೇಕಲ್ಲ. ಸ್ವಲ್ಪ ಬೆಲ್ಲ ಹಾಕಿದ್ರೆ ಅದು ಜಾಸ್ತಿ ದಿವಸ ಇರಲ್ಲ, ಸ್ವಲ್ಪ ಜಾಸ್ತಿನೇ ಬೆಲ್ಲ ಹಾಕ್ಕೋಬೇಕಾಗತ್ತೆ. ಆವಾಗ ನಾವು ಒಂದು ವರ್ಷಗಳ ಕಾಲ ನಾವು ಇದನ್ನು ಕೆಡದಿರೋ ಥರ ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ಪೇಸ್ಟ್ ರೆಡಿ ಮಾಡಿಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು. ಆ ವಿಡಿಯೋ ಎಲ್ಲ ಸ್ಕಿಪ್ ಆಗೋಗಿದೆ ನಾನು ಕಾಯಿಸ್ತಿರುವಂಥದ್ದು. ಚೆನ್ನಾಗಿ ಕಾಯಿಸಿ ಕಾಯಿಸಿ ಅದು ಚೆನ್ನಾಗಿ ಕುದಿ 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 ಬಂದು ತಳ ಬಿಟ್ಕೊಳ್ಳುತ್ತಲ್ಲ, ಅಲ್ಲಿವರೆಗೆ ನಾವು ಚೆನ್ನಾಗಿ ಕಾಯಿಸ್ಕೊಂಡು ಆ ನಂತರ ಅದನ್ನು ಸ್ಟೋರ್ ಮಾಡಿ ಇಟ್ಕೋಬೇಕು. ಬಾಳೆಹಣ್ಣಿಗೆ ಸ್ವಲ್ಪ ಉಪ್ಪು ಮತ್ತು ಚೆನ್ನಾಗಿ ಬೆಲ್ಲ ಹಾಕ್ಕೊಂಡ್ಬಿಟ್ಟು ಅದನ್ನ ಮಿಕ್ಸಿ ಮಾಡಿಕೊಂಡು ನಂತರ ಅದನ್ನ ಚೆನ್ನಾಗಿ ಕಾಯಿಸಿದ್ದೀನಿ ಬೆಲ್ಲ ಹಾಕ್ಕೊಂಡು. ಆ ನಂತರ ಈ ರೀತಿ ಒಂದು ಡಬ್ಬದಲ್ಲಿ ಹಾಕಿಬಿಟ್ಟು ಫ್ರೀಝರಲ್ಲಿ ಇಟ್ಕೊಂಡಿದ್ದೀನಿ. ಇದು ಬೇಕಂದಾಗ ನಾವು ದೋಸೆ ಅಥವಾ ಬಾಳೆಹಣ್ಣು ಕಡುಬು, ಬಾಳೆಹಣ್ಣು ಇಡ್ಲಿ ಏನಕ್ಕೆ ಬೇಕಾದ್ರೂ ನಾವು ಇದನ್ನು ಬಳಸ್ಕೋಬೋದು. ಬಾಳೆಹಣ್ಣು ತುಂಬ ಜಾಸ್ತಿ ತಂದಿಟ್ಕೊಂಡಾಗ ಹಾಳಾಗದಿರೋ ಥರ ನಾವು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಎಷ್ಟು ದಿನಗಳ ಕಾಲ ಕೂಡ ನಾವು ಇದನ್ನ ಇಟ್ಕೊಂಡು ತಿಂಡಿನ ಮಾಡ್ಕೋಬೋದು. ಹಾಗೆಯೇ ಮುಳುಕ ಮಾಡ್ಕೋಬೋದು ನಾವು, ಸುಟೇವು ಅಂತ ಹೇಳ್ತೀವಿ, ಅದನ್ನೆಲ್ಲ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಇದರಲ್ಲಿ ದೋಸೆ ಮಾಡೋದು ಕೂಡ ಒಂದು ಸರಿ ತೋರಿಸ್ತೀನಿ ನಿಮಗೆ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಬಾಳೆಹಣ್ಣು ದೋಸೆ ಅಂತೇಳಿ. ಈ ರೀತಿ ಕಾಣಿಸುತ್ತೆ. ಇಲ್ಲೆಲ್ಲ ಸ್ವಲ್ಪ ಐಸ್ ಥರ ಆಗಿದೆ. ನಾವೊಂದು 2-3 ಗಂಟೆ ಮುಂಚೆ ತೆಗೆದಿಟ್ಕೊಂಡ್ಬಿಡ್ಬೇಕಾಗತ್ತೆ ಫ್ರೀಝರಿಂದ ದೋಸೆ ಎಲ್ಲ ಮಾಡುವಂಗಿದ್ರೆ. ಇದರಲ್ಲಿ ನಾನು ಯಾವ ರೀತಿ ದೋಸೆ ಮಾಡ್ತೀನಿ ಅದು ಕೂಡ ನಿಮಗೆ ತೋರಿಸ್ತೀನಿ. ದೋಸೆ ಅಥವಾ ಕಡುಬು, ಇಡ್ಲಿ ಏನಾದರೂ ಮಾಡಿದಾಗ ಹೇಗಾಗತ್ತೆ ಅಂತ ಕೂಡ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಬಾಳೆಹಣ್ಣನ್ನ ಆಗಲೇ ಕಟ್ ಮಾಡಿ ಮಾಡಿದ್ರೆ ಹೇಗಿರುತ್ತೋ ಹಾಗೇ ಇರುತ್ತೆ. ಬೆಲ್ಲನ ನೀವು ಮತ್ತೆ ಎಕ್ಸ್ಟ್ರಾ ಹಾಕ್ಕೊಳ್ಳೋದು ಬೇಕಾಗಲ್ಲ. ನನಗೆ ತುಂಬ ಕೈ ನೋವು ಅಂತ ಹೇಳ್ತಾ ಇದ್ನಲ್ಲ, ಬಿದ್ದುಬಿಟ್ಟು ಕೈ ಪೆಟ್ಟಾಗಿ ಹೋಗಿದೆ, ತುಂಬ ದಿವಸದಿಂದ ಕೈ ನೋವು ಬರ್ತಾ ಇದೆ, ಜಾಯಿಂಟೇ ತುಂಬ ಪೇನ್ ಬರ್ತಾ ಇದೆ ಅಂತೆಲ್ಲ ಹೇಳಿದ್ದೆ ಅಲ್ವಾ. ಎಕ್ಸ್ರೇ ಎಲ್ಲ ಮಾಡ್ಕೊಂಡು ಬಂದೆ, ಮಸಲ್ಸ್ ಟೇರ್ ಆಗಿದೆ ಅಂತ ಹೇಳಿದ್ರು ಅಂತೇಳಿ. ಅದಕ್ಕೇನು ಮೆಡಿಸಿನ್ ತೊಗೊಂಡಿಲ್ಲ ನಾನು, ಮನೆಯಲ್ಲಿನೇ ಎಕ್ಸಸೈಸ್ ಮಾಡಿಬಿಟ್ಟು ಕಡಿಮೆ ಮಾಡಿಕೊಂಡೆ. ಇವಾಗ ಕೈ ನೋವು ಹೋಯಿತು, ಕಾಲು ನೋವು ಸ್ಟಾರ್ಟ್ ಆಯಿತು. ಹಸ್ಬೆಂಡ್ ಊರಿಗೆ ಹೋಗಿದ್ದರು, ಮನೇಲಿರಲಿಲ್ಲ. ನನಗೆ ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು. ಅವತ್ತು ಬೇಗ ಆಫೀಸಿಗೆ ಕೂಡ ಹೋಗ್ಬೇಕಂತೇಳಿ ನಾನು ಬಟ್ಟೆ ಎಲ್ಲ ಒಣ ಹಾಕೋಣ ಅಂತೇಳಿ ಎರಡು ಬಕೆಟಲ್ಲೂ ಬಟ್ಟೆ ತೊಗೊಂಡು ಟೆರೆಸಿಗೆ ಹೋಗ್ತಾ ಇದ್ದೆ. ಎಲ್ಲೋ ಸ್ವಲ್ಪ ಸ್ಟೆಪ್ಸಲ್ಲಿ ಕಾಲು ಒಂಥರ ಉಳುಕೋಯ್ತು. ಕಾಲು ಉಳುಕೋದು ಅಂತ ಹೇಳ್ತೀವಿ ನಾವು, ಕಾಲು ತಿರುಗೋಗ್ಬಿಡ್ತು ಅದು. ಬೇಗ ಬೇಗ ಗಡಿಬಿಡಿಯಲ್ಲಿ ಹೋಗಬೇಕು, ಗಡಿಬಿಡಿಯಲ್ಲಿ ಕೆಲಸ ಮಾಡಬೇಕು ಅಂದಾಗ ಕಾಲು ಪೂರ್ಣ ಹಿಂಗೊಂಥರ ಹಿಂಗೆ ತಿರ್ಕೊಂಬಿಡ್ತು ಒಂದು ಸೈಡಿಗೆ, ಕಾಲು ಉಳುಕೋಯ್ತು ಅದು. ಹೆಡೆಮಡ್ಚೋದು ಅಂತ ಹೇಳ್ತೀವಿ ನಾವು, ಹೆಡೆ ಮಡ್ಚೋಯ್ತು ಅಂತ ಹೇಳ್ತೀವಿ. ನೀವೆಲ್ಲ ಏನು ಹೇಳ್ತೀರಾ ಅಂತ ತಿಳಿಸಿ. ಆವತ್ತಿಂದ ಕಾಲು ತುಂಬಾ ಊದ್ಕೊಂಡ್ಬಿಟ್ಟಿದೆ. ಡಾಕ್ಟ್ರ್ ಹತ್ರ ಹೋದ್ವಿ, ಹೋಗಿ ಬಂದ್ವಿ, ಆದರೂ ಏನೂ ಕಡಿಮೆ ಆಗ್ತಾಯಿಲ್ಲ. ಎಕ್ಸ್ರೇ ಆಯಿತು ನೋಡಿ ಕೈದು, ಆವಾಗ ಎಕ್ಸ್ರೇ ಮಾಡಿಸ್ಕೊಂಡು ಬಂದಿದ್ದು, ಮಸಲ್ಸ್ ಟೇರ್ ಆಗಿದೆ ಅಂತ ಹೇಳಿದ್ರು. ಇವಾಗ ಕಾಲಿನ ಕತೆ, ಕಾಲಿಂದ ಎಕ್ಸ್ರೇ ಮಾಡ್ಕೊಂಡು ಬಂದಿದ್ದಾಯಿತು. ಯಾಕೋ ಗೊತ್ತಿಲ್ಲ ನನಗೆ ಕೈ ಕಾಲು ಒಂದೊಂದೇ ಒಂದೊಂದೇ ಸಮಸ್ಯೆಗಳು ಬರ್ತಾ ಇದೆ. ಕೆಲವರು ನನಗೆ ಪರಿಚಯದವರೆಲ್ಲ ಕಣ್ಣು ಬಿದ್ದುಬಿಟ್ಟಿದೆ ಇರಬೇಕು ನಿನಗೆ, ಅದಕ್ಕೋಸ್ಕರ ಹಂಗಾಗ್ತಿದೆ ಅಂತೆಲ್ಲ ಹೇಳ್ತಾ ಇದ್ರು. ಇವಾಗ ನೋಡಿ ಇದು ಕಾಲಿದು ಒಂದು ವಾರದ ಮೆಡಿಸಿನ್ ಕೊಟ್ಟಿದ್ದಾರೆ, ಆದರೂ ಕೂಡ ಕಾಲು ನೋವು ಕಡಿಮೆ ಆಗ್ತಾಯಿಲ್ಲ, ಏನಕ್ಕೋ ಗೊತ್ತಿಲ್ಲ. ಒಂದಾದ್ಮೇಲೆ ಒಂದು ಆಗ್ತಾನೇ ಇದೆ. ಬಟ್ ಇವಾಗ ನನಗೆ ಶನಿ ಬೇರೆ ಇದೆಯಲ್ವ, ಅದಕ್ಕೆ ಒಂದು ಸರಿ ಹೋಗೋವರೆಗೆ ಒಂದು ಸಮಸ್ಯೆ ಬರ್ತಾನೇ ಇದೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ನಡೆಯೋಕ್ಕೂ ತುಂಬ ಕಷ್ಟ, ಕಾಲು ತುಂಬಾ ಊದ್ಕೊಂಡ್ಬಿಟ್ಟಿದೆ. ಹಾಗಂತ ನಡೀದೆ ಕೂತ್ಕೊಳ್ಳೋಕ್ಕೂ ಆಗಲ್ಲ. ನಮ್ಮ ಕೆಲಸ ನಾವೇ ಮಾಡ್ಕೋಬೇಕಲ್ವ. ಎಷ್ಟೇ ಯಾರು ಮಾಡಿದ್ರು ಕೂಡ ಮನೆಯಲ್ಲಿದ್ದಾಗ ನಮ್ಮ ಕೆಲಸ ನಾವೇ ಮಾಡುವಂಥದ್ದು ನಾವೇ ಮಾಡಬೇಕಾಗತ್ತೆ. ಅಷ್ಟಷ್ಟೇ ಕುಂಟು ಹೊಡಿತಾ ಕುಂಟು ಹೊಡಿತಾ ಓಡೋದು, ಕುಂಟು ಹೊಡಿತಾ ಓಡಿದ್ರೂ ಕಷ್ಟ ಆಗತ್ತೆ. ತೊಡೆ ಹತ್ರ ಒಂಥರ ಬೇಳೆ ಥರ ಆಗಿಬಿಡತ್ತೆ, ಆ ಥರ ಕೂಡ ಆಗಿಬಿಟ್ಟಿದೆ. ಅದಕ್ಕೆ ಸುಣ್ಣ ಬೆಲ್ಲನ ತಾಮ್ರದ ಪಾತ್ರೆಯಲ್ಲಿ, ತಾಮ್ರದ ತಂಬಿಗೆ ಹಿಂಭಾಗದಲ್ಲಿ ಸುಣ್ಣ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ತಿಕ್ಕಿ ಅದನ್ನು ಅಂಟಂಟು ಬರೋ ಥರ ಮಾಡ್ಕೊಂಬಿಟ್ಟು ಹಚ್ಕೊಂಡ್ರೆ ಕಡಿಮೆ ಆಗುತ್ತೆ. ಅದನ್ನು ಮಾಡ್ಕೊಂಡಿದ್ದೀನಿ, ನೋಡಬೇಕು ಯಾವಾಗ ಕಾಲು ಕಡಿಮೆ ಆಗುತ್ತೆ ಅಂತೇಳಿ. ಒಂಥರ ಸಾಕಾಗೋಗಿದೆ. ಏನಾದರೂ ಪ್ರಾಬ್ಲಮ್ ಬರ್ತಾ ಹೋದರೆ ಬರ್ತಾನೆ ಹೋಗತ್ತೆ ಮಾತ್ರ. ಏನಾದರೂ ಹುಷಾರು ತಪ್ಪಿದ್ವಿ ಒಂದು ಸಲ ಅಂತಂದರೆ ಮತ್ತೆ ಮತ್ತೆ ಹುಷಾರು ತಪ್ತಾನೇ ಇರ್ತೀವಿ. ಏನು ಮಾಡಬೇಕು ಏನು ಬಿಡಬೇಕು ಅಂತಲೇ ಗೊತ್ತಾಗಲ್ಲ. ಕಾಲೊಂದು ಆದಷ್ಟು ಬೇಗ ಸರಿ ಹೋದರೆ ಸಾಕು. ಸದ್ಯಕ್ಕೆ ಕೈಯೊಂದು ಕಡಿಮೆ ಆಯಿತು, ಅದೊಂದು ತುಂಬ ಸಮಾಧಾನ ಅಂತ ಹೇಳ್ಬೋದು. ನನಗೆ ಹುಷಾರಿಲ್ಲ ಅಂತಂದರೆ ಆದಷ್ಟು ಡಾಕ್ಟ್ರ್ ಹತ್ರ ಹೋಗಿ ಮೆಡಿಸಿನ್ನು ಅಥವಾ ಆ್ಯಂಟಿಬಯೋಟಿಕ್ ಅದೆಲ್ಲ ತಗೊಳ್ಳೋದಕ್ಕಿಂತ ಮನೆಯಲ್ಲಿನೇ ಮನೆ ಮದ್ದು ಮಾಡಿಕೊಂಡು ಎಕ್ಸಸೈಸ್ ಮಾಡಿಕೊಂಡು ಕಡಿಮೆ ಮಾಡ್ಕೊಳ್ಳೋದೇ ತುಂಬ ಇಷ್ಟ. ಆದಷ್ಟು ಟ್ರೈ ಮಾಡ್ತೀನಿ. ಅದಾಗಿಲ್ಲ ಅಂದ ಮೇಲೆ ಹಾಸ್ಪಿಟ್ಲಿಗೆ ಹೋಗಬೇಕಾಗತ್ತೆ. ಕಾಲು ಅಷ್ಟೇ, ಆದಷ್ಟು ಮನೆಯಲ್ಲಿ ಟ್ರೈ ಮಾಡಿದೆ, ಹಾಸ್ಪಿಟ್ಲಿಗೆ ಹೋದೆ, ಕಡಿಮೆ ಆಗ್ತಾಯಿಲ್ಲ. ಇವಾಗ ಮೆಣಸಿನಕಾಳು ಲೇಪ ಹಚ್ಕೊಂಬಿಟ್ಟು ಕೂತ್ಕೊಂಡಿದ್ದೀನಿ, ನೋಡಬೇಕು. ಮೆಣಸಿನಕಾಳು ಲೇಪದಲ್ಲಿ ನೋವು ತೆಗೆಯುತ್ತೆ, ಬೇಗ ಕಡಿಮೆ ಆಗುತ್ತೆ. ಆದರೆ ಸ್ವಲ್ಪ ಅದು ಹಿಂಭಾಗನೂ ಆಗಿರೋದ್ರಿಂದ ಕಷ್ಟ ಆಗತ್ತೆ ಅಂತ ನೋಡ್ತಾ ಇದ್ದೆ. ಇವಾಗ ಹಚ್ಕೊಂಡು ಕೂತ್ಕೊಂಡಿದ್ದೀನಿ. ಅದಕ್ಕೆ ಖಾಲಿ ಕೂತ್ಕೊಂಡಿದ್ನಲ್ಲ, ಒಂದು ವಿಡಿಯೋ ಮಾಡುವ ಅಂತ ಅನ್ನಿಸ್ತು. ಏನೇನು ಮಾಡಿಕೊಂಡ್ರೆ ಕಡಿಮೆ ಆಗ್ಬೋದು ಅಂತೇಳಿ ಎಲ್ಲ ಥರ ಪ್ರಯೋಗ ಮಾಡ್ಕೊಳ್ತಾ ಇದ್ದೀನಿ. ಯಾರು ಏನು ಹೇಳ್ತಾರೋ ಅದನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ, ಬೇಗ ಸರಿ ಹೋದರೆ ಸಾಕಂತೇಳಿ. ಕಾಲು ತುಂಬಾ ಊದ್ಕೊಂಡ್ಬಿಟ್ಟಿತ್ತು. ಈ ಥರ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಸಾಜ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಊದಿದ್ದು ಇಳ್ಕೊಂಡಿದೆ. 2 ದಿವಸದಿಂದ ಇದೇ ಮಸಾಜ್ ಮಾಡ್ತಾ ಇದ್ದೀನಿ.
ತಮ್ಮ USA ಇಂದ ಬರುವಾಗ ತೊಗೊಂಡು ಬಂದಿದ್ದ, ಇದನ್ನ ತಂದು ಕೊಟ್ಟಿದ್ದ ನನಗೆ. ಅದು ಇವಾಗ ಯೂಸ್ ಆಗ್ತಾ ಇದೆ. ಇಷ್ಟು ದಿವಸ ಅದನ್ನ ಏನಕ್ಕೂ ಬಳಸಿರಲಿಲ್ಲ, ಹಾಗೇ ಇಟ್ಕೊಂಡಿದ್ದೆ. ಇವಾಗ ಕಾಲು ತುಂಬ ಊದ್ಕೊಂಡು ನಡೆಯೋದೇ ಕಷ್ಟ ಆಗಿರೋದ್ರಿಂದ ಮಸಾಜ್ ಮಾಡ್ಕೊಳ್ತಾ ಕೂತಿದ್ದೀನಿ. USA ಬರುವಾಗ ನನಗೆ ಈ ಮಸಾಜ್ ಮಾಡ್ಕೊಳ್ಳೋದನ್ನ ತೊಗೊಂಡು ಬಂದು ಕೊಟ್ಟಿದ್ದ. ಇದೊಂಥರ ಆರಾಮ್ ಅನಿಸುತ್ತೆ. ಇದರಲ್ಲಿ ನೋಡಿ ಯಾವ್ಯಾವ ಥರ ಇದೆ ಅಂತ ತೋರಿಸ್ತೀನಿ. ಇವಾಗ ನಾನು ಇದು ತೊಗೊಂಡಿದ್ದೀನಿ, ಇದರಲ್ಲೇ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಬೇರೆ ಬೇರೆ ಥರದ್ದಿದೆ, ಇದು ಯಾವ್ದು ಬೇಕಾದರೂ ನಾವು ಹಾಕ್ಕೋಬೋದು. ನೋಡಿ, ಇದೊಂಥರ ಇದೆ, ಹಾಗೆ ಇಲ್ಲೊಂದಿದೆ. ಇದು ತುಂಬ ಆರಾಮ್ ಅನ್ಸತ್ತೆ ಮಾತ್ರ ಇದರಲ್ಲಿ ಮಸಾಜ್ ಮಾಡ್ಕೊಳ್ಳುವಾಗ. ಎಲ್ಲೂ ಸಿಗತ್ತೆ ಏನೋ ಗೊತ್ತಿಲ್ಲ, ನಾನೇನೋ ಆನ್ಲೈನಲ್ಲೆಲ್ಲ ಚೆಕ್ ಮಾಡೋದಕ್ಕೆ ಹೋಗಿಲ್ಲ. ಯಾವ್ಯಾವ್ದನ್ನ ಯಾವ್ಯಾವ ರೀತಿ ಬಳಸಬೇಕು ಅದ್ರ ಬಗ್ಗೆಲ್ಲ ಇಲ್ಲಿದೆ. ಇದಕ್ಕೆ ಇಲ್ಲಿ ಚಾರ್ಜರ್ ಹಾಕ್ಕೊಂಡ್ಬಿಟ್ಟು ಚಾರ್ಜ್ ಮಾಡ್ಕೊಂಡಿದ್ರೆ ಆಯಿತು, ಯಾವುದೇ ಮೊಬೈಲ್ ಚಾರ್ಜರ್ ಆಗುತ್ತೆ ಇದಕ್ಕೆ. ಇವಾಗ ನೋಡಿ ರೆಡ್ ಲೈಟ್ ಬಂತಲ್ಲ, ಇನ್ನೊಂದು ರೌಂಡ್ ಇಲ್ಲಿ ತಿರ್ಸ್ಕೋಬೇಕು. ಈ ರೀತಿ ಲೈಟ್ ಬಂತಂದರೆ ಮಸಾಜ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಜಾಸ್ತಿ ಬೇಕಂದರೆ 2ಕ್ಕೆ ಇಟ್ಕೋಬೋದು, ಅಥವಾ ಇನ್ನೂ ಜಾಸ್ತಿ ಬೇಕಂದರೆ 3ಕ್ಕೆ ಇಟ್ಕೋಬೋದು. ತುಂಬ ಚೆನ್ನಾಗಾಗತ್ತೆ ಮಾತ್ರ. ನನ್ನ ಕಾಲು ತುಂಬಾ ಊದ್ಕೊಂಡಿತ್ತು ಇದರಲ್ಲೇ. ಇವಾಗ ಎಷ್ಟು ಕಡಿಮೆ ಆಗಿದೆ, ಕಡಿಮೆ ಆಗ್ತಾ ಇದೆ. ಅದಕ್ಕೆ ಈಗಲೂ ಕೂಡ ಮಸಾಜ್ ಮಾಡ್ಕೋತಾ ಕೂತ್ಕೊಂಡಿದ್ದೆ.
ಗಿಡದಲ್ಲಿ ಈ ರೀತಿ ಹುಳಗಳಾಗಿದೆ ಅಂತಂದರೆ
ಮಳೆಗಾಲ ಎಲ್ಲ ಶುರುವಾಯಿತು ಅಂದರೆ ಗಿಡಗಳಿಗೆ ಹುಳಗಳ ಬಾಧೆ ಸ್ಟಾರ್ಟ್ ಆಗಿಬಿಡುತ್ತೆ.
ಇದಕ್ಕೆ ಯಾವ ರೀತಿ ಕ್ರಿಮಿನಾಶಕ ಹಾಕಬೇಕು ಅನ್ನೋದು ಕೂಡ ನಿಮಗೆ ಇವತ್ತು.
ಬಿಸಿಲಿದ್ದಷ್ಟು ಚಂದ. ಇವಾಗ ನೋಡಿ ನನ್ನ ಗುಲಾಬಿ ಗಿಡಕ್ಕೆ ಯಾವ ಹುಳ ಬಂದಿದೆ ಅಂತೇಳಿ, ಅದು ಗುಲಾಬಿ ಎಲೆ ಎಲ್ಲ ತಿಂತಾ ಇದೆ, ಕಟ್ ಮಾಡ್ತಾ ಇದೆ. ಇದಕ್ಕೊಂದು ಹೋಮ್ ರೆಮಿಡಿ ಮಾಡಬೇಕು, ಅದು ಕೂಡ ಮಾಡಿದ್ಮೇಲೆ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಲಾಸ್ಟ್ ಇಯರ್ ಮಾಡಿದ್ದೆ, ಎಲ್ಲ ಹುಳಗಳು ಸತ್ತೋಗಿತ್ತು. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.